ಸ್ನೇಹಿತರೆ ಹಾಗೂ SSLC ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ SSLCಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು ಈ ಘಟಕದಲ್ಲಿ ಬರ್ತಕ್ಕಂಥ ನೋಟ್ಸ್ ಮತ್ತು ಪಾಸಿಂಗ್ ಪ್ಯಾಕೇಜ್ ಅನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗುತ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಾಸ್ತವ ಸಂಖ್ಯೆಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಮೊದಲನೇದಾಗಿ ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ: ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಗುಣಲಬ್ಧವಾಗಿ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನ್ಯೋನ್ಯವಾಗಿರ್ತದೆ. ಇದು ಅಂಕಗಣಿತದ ಮೂಲ ಪ್ರಮೇಯ. ಸಂಯುಕ್ತ ಸಂಖ್ಯೆ ಅಂದ್ರೆ ಎರಡಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ, ಎರಡಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆಯನ್ನ ಸಂಯುಕ್ತ ಸಂಖ್ಯೆ ಅಂತ ಕರೆಯಲಾಗ್ತದೆ. ಉದಾಹರಣೆ ನೋಡಿದಾಗ ಎರಡಕ್ಕಿಂತ ದೊಡ್ಡದಾಗಿರ್ತಕ್ಕಂಥದ್ದು 4, 3 ಬರಲ್ಲ, 4 ಬರ್ತದ, ಆಮೇಲೆ 5 ಬರ್ತದ, 5 ಬರ್ತದ, ಆಮೇಲೆ ಅವಿಭಾಜ್ಯವಲ್ಲದ ಅಂದರು 5 ಬರಲ್ಲ, 4, 6, 8 ಈ ರೀತಿ ಬರ್ತಕ್ಕಂಥ ಸಂಖ್ಯೆಗಳು. ಇನ್ನು ಸಹ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಎ ಮತ್ತು ಬಿಗಳು ಸಾಮಾನ್ಯ ಭಾಜಕ ಒಂದು ಮಾತ್ರ ಆಗಿದ್ರ ಅವುಗಳನ್ನ ಸಹ ಅವಿಭಾಜ್ಯ ಸಂಖ್ಯೆಗಳಂತ ಕರೆಯಲಾಗ್ತದ. ಮಹತ್ತಮ ಸಾಮಾನ್ಯ ಅಪವರ್ತನ ಅಂದ್ರ ದತ್ತ ಸಂಖ್ಯೆಗಳನ್ನ ಅತ್ಯಂತ ಕಡಿಮೆ ಘಾತ ಹೊಂದಿರುವ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನ ಮಸ ಅಂತ ಕರೆಯಲಾಗ್ತದ. ಲಸ ಅಂದ್ರ ಲಘುತ್ತಮ ಸಾಮಾನ್ಯ ಅಪವರ್ತನ. ದತ್ತ ಸಂಖ್ಯೆಗಳಲ್ಲಿರ್ತಕ್ಕಂಥ ಅತ್ಯಂತ ಹೆಚ್ಚು ಘಾತ ಹೊಂದಿರತಕ್ಕಂಥ ಪ್ರತಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಗುಣಲಬ್ಧವನ್ನ ಲಸ ಅಂತ ಕರೆಯಲಾಗ್ತದ. ಇನ್ನು ಎರಡು ಸಂಖ್ಯೆಗಳು ಮತ್ತು ಲಸ ಮಸ ಆಗಿರ್ತಕ್ಕಂಥ ಸಂಬಂಧ ಏನಪ್ಪಾ ಅಂದ್ರೆ h into L is equal to A into B. ಮಸ ಇಂಟು ಲಸ is equal to ಎರಡು ಸಂಖ್ಯೆಗಳ ಗುಣಲಬ್ಧವಾಗಿರ್ತದೆ.
ದತ್ತ ಸಂಖ್ಯೆಗಳನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಇಲ್ಲಿ ಎರಡು ಸಂಖ್ಯೆಗಳನ್ನ ಕೊಡಲಾಗಿದೆ, 140, 3825. ಅಂದ್ರೆ 140ನ್ನ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಾಗಿ ಬರಿಬೇಕಾದ್ರೆ ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಕೋತ ಹೋಗ್ಬೇಕು. ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಎರಡರಿಂದ ಭಾಗಿಸ್ಕೋತ ಹೋಗ್ಬೇಕಾಗ್ತದೆ. ಅಂದ್ರೆ ಎರಡರಿಂದ ಭಾಗಿಸಿದಾಗ 2 70 140, 2 35 70, ನಂತರ ಎರಡರಲ್ಲಿ ಭಾಗ ಹೋಗಲ್ಲ 35, ಮೂರ್ಲೇನು ಹೋಗಲ್ಲ, ನಾಲ್ಕರಲ್ಲಿ ಹೋಗಲ್ಲ, ಐದರಲ್ಲಿ ಹೋಗ್ತದೆ. ಆವಾಗ 5 7 35, 7 1 7. ಆವಾಗ 140ನ್ನ ನಾವು ಹಿಂಗ್ ಬರ್ಕೋಬಹುದು, 2 ಗುಂಡ್ಲೆ 2 ಗುಂಡ್ಲೆ 5 ಗುಂಡ್ಲೆ 7 ಅಂತ ಬರ್ಕೋಬಹುದು. ಆವಾಗ 2 2 ಬಾರಿ ಪುನರಾವರ್ತನೆ ಆಗಿರೋದ್ರಿಂದ 2ರ ಘಾತ 2 ಇಂಟು 5 ಇಂಟು 7 ಆಗ್ತದೆ. ಹೀಗೆ ವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೀಬಹುದು. ನಾವು 3825, 3825ನ್ನ ನಾವು ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಕೊತ ಬಂದಾಗ ಇದು ಬೆಸಂಖ್ಯೆ ಆಗಿರೋದ್ರಿಂದ ಎರಡರಿಂದ ಭಾಗ ಹೋಗಲ್ಲ. ನಾವು ಮೂರಿಂದ ನೋಡೋಣ. ಅವಾಗ ಮೂರಿಂದ ಹೊಡೆದಾಗ 3 1 3, ನಂತರ 8 ಅದ, 3 2 6, 2 ಇತ್ತು 22 ಆಗ್ತು, 3 7 21, 1 ಇರ್ತದ 15 ಹತ್ತು, 3 5 15. ಮತ್ತೆ ಮೂರ್ಲೆ ಹೊಡೆಯೋಣ, 3 4 12, 3 2 6, 1 ಇರ್ತದ 15 ಆಗ್ತದ, 3 5 15. ನಂತರ ನಾಲ್ಕರ್ಲೆ ಮೂರ್ಲೆ ಹೋಗಲ್ಲ, ನಾಲ್ಕರ್ಲೆ ಹೋಗಲ್ಲ, ಐದರ್ಲೆ ಹೋಗ್ತದ. 8 5 40, 2 ಇತ್ತು, 5 5 25. ಮತ್ತೆ ಐದರಲ್ಲಿ ಹೊಡೆಯೋಣ, 5 1 5, 3 ಇರ್ತದ 35, 5 35, ನಂತರ 17 1 17. ಹಂಗಾರೆ 3825ನ್ನ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದಾಗ 3 ಗುಂಡ್ಲೆ 3 ಗುಂಡ್ಲೆ 5 ಗುಂಡ್ಲೆ 5 ಗುಂಡ್ಲೆ 17 ಆಗ್ತದ. ಅವಾಗ 3ರ ಘಾತ 2 ಇಂಟು 5ರ ಘಾತ 2 ಇಂಟು 17 ಆಗ್ತದ. ಈ ಕೆಳಗಿನ ಸಂಖ್ಯೆಗಳ ಮಸ ಮತ್ತು ಲಸವನ್ನ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯಿರಿ. A into B equal to H into L. ಈಗ ಮೊದಲನೇದು ಬರ್ತಕ್ಕಂಥ ಸಂಖ್ಯೆ 42 ಮತ್ತು 72. ಈಗ 42ನ್ನ ಹೊಡ್ಕೋತ ಬಂದಾಗ 2 21 42, 3 7 21, 7 1 7. ಈಗ 42 ಹೊಡ್ಕೊಂಡಾಗ 2 ಗುಂಡ್ಲೆ 3 ಗುಂಡ್ಲೆ 7 ಆಗ್ತದ. ನಾ 72 ಹೊಡ್ಕೋತ ಹೋಗೋಣ. ಅವಾಗ 2 36 72, 2 8 2 18 36, 18 1 ಮಿಸ್ ಆಗಿದೆ.
ಒಂದು ಮಿಸ್ ಆಗ್ಯದ. 2 9 18, 3 3 9, 3 1 3. ಆಗ 72 ಹೊಡ್ಕೋತಾಗ 2 ಗುಂಡ್ಲೆ 2 ಗುಂಡ್ಲೆ 2 ಇಂಟು 3 ಗುಂಡ್ಲೆ 3 ಗುಂಡ್ಲೆ 3 ಅಂದಾಗ 2ರ ಘಾತ 3 ಇಂಟು 3ರ ಘಾತ 2 ಆಗ್ತದೆ. ಹಂಗಾರೆ 42 ಮತ್ತು 72ರ ಮಸ ಏನಾಗ್ತದೆ, ಹೆಚ್ಚು ಏನಾಗ್ತದೆ ಅಂದ್ರೆ 2 3 6, 2 ತರ ಕಾಮನ್ ಇರ್ತಕ್ಕಂಥದ್ದು 2 ಇಲ್ಲಿ 3, ಆಗ 2 3 6. ಲಸ ಏನಾಗ್ತದೆ ಅಂದ್ರೆ 2ರ ಘಾತ 3 ಇಂಟು 3ರ ಘಾತ 2 ಇಂಟು 7 ಅಂದಾಗ 504 ಆಗ್ತದ. ಆಗ ಎ 42, ಬಿ 72, ಎಚ್ 62, ಎಲ್ 504 ಆಗ್ತದ. ಆಗ A into B equal to H into L ಮಾಡಿದಾಗ 42 ಇಂಟು 72 ಈಕ್ವಲ್ ಟು 6 ಇಂಟು 504. ಆಗ 3024 ಈಕ್ವಲ್ ಟು 3024 ಆಗ್ತದ. ಇನ್ನು 105 ಮತ್ತು 1515. 105ನ್ನು ಹೊಡೆದಾಗ ಮೂರನ್ನು ಮಗ್ಗಿಯಲ್ಲಿ ಹೋಗ್ತದೆ. 3 35 105. ನಂತರ 5 5 7 35, 7 1 7. ನಂತರ 151 ಹೊಡ್ಕೊಳ್ಳೋಣ. ಆಗ 3 5 15, ಇಲ್ಲ ಇದು ಮಿಸ್ ಆಗಿದೆ. 1515 ಆಗಬೇಕು, 15 ಆಗಬೇಕು. ಆಗ 3 5 15, ನಂತರ 0 ತೋರೋಣ, ನಂತರ 3 5 15 ಆಗ್ತದೆ. ನಂತರ ಮತ್ತೆ ಮೂರ್ಲಿ ಹೊಡೋಣ, ಮೂರ್ಲೆಲ್ಲ 505 ಆಗ್ತದೆ. ಇಲ್ಲಿ ಇದೇ ಸಂಖ್ಯೆ ಮೇಲಿನ ಸಂಖ್ಯೆ ಇಲ್ಲಿ ಬಂದದ. ಈ 5 ಅನ್ನೋದು ಸಂಖ್ಯೆ ಇಲ್ಲಿ ಬಂದದ. ಆವಾಗ ಇದು ಬರ್ತದೆ. ಆಮೇಲೆ 105, 101 505, 101 1 101. ಆಗ ಏನಾಗ್ತದೆ ಅಂದ್ರೆ 105ನ್ನು ಹೊಡ್ಕೊಂಡಾಗ 105 ಈಕ್ವಲ್ ಟು 3 ಇಂಟು 5 ಇಂಟು 7, 1515 ನೋಡ್ಕೊಂಡಾಗ 3 ಇಂಟು 5 ಅಂದಾಗ ಇಂಟು 101 ಆಗ್ತದೆ. ಇನ್ನು 101 ಮತ್ತು 1515ರ ಮಾಸ 3 ಗುಂಡ್ಲೆ 5 ಗುಂಡ್ಲೆ 15 ಆಗ್ತದೆ. 1005, 105 ಮತ್ತು 1515ರ ಲಸ 3 ಗುಂಡ್ಲೆ 5 ಗುಂಡ್ಲೆ 7 ಗುಂಡ್ಲೆ 101 ಅಂದ್ರೆ 10,605 ಆಗ್ತದೆ ಗುಣಾಕಾರ ಮಾಡಿದಾಗ. ಇನ್ನ ಇಲ್ಲಿ ತಾಳೆ ನೋಡಿದಾಗ A into B equal to H into L ಮಾಡಿದಾಗ ಎಷ್ಟು ಬರ್ತದೆ? 15,015 ಅಲ್ಲ, 1,59,075 ಆಗ್ತದೆ. Is equal to 1,59,075.
ಈ ಕೆಳಗಂಡುಗಳ ಮಾದರಿಯಂತೆ ಅವಿಭಾಜ್ಯ ಸಂಖ್ಯೆಗಳೆಂದು ಸಾಧಿಸಿ. 5 ಪ್ಲಸ್ √3 ಒಂದು ಅವಿಭಾಜ್ಯ ಸಂಖ್ಯೆ ಎಂದು ಸಾಧಿಸಬೇಕಾಗ್ತದೆ. ಹಂಗಾರೆ ಈಗ 5 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಅಥವಾ ಊಹೆ ಮಾಡೋಣ. ಅವಾಗ ಭಾಗಲಬ್ಧ ಸಂಖ್ಯೆ ಆದಾಗ 5 plus √3 equal to a by 2 ಆಗುವಂತೆ ಎ ಮತ್ತು ಬಿ ಎರಡು ಸಹ ವಿಭಾಜ್ಯಗಳಾಗಿರ್ತವು. ನಂತರ ಐದನ್ನ ಬಲಭಾಗದ ತಗೊಂಡಾಗ ಮೈನಸ್ ಆಗ್ತದ. ಅವಾಗ √3 equal to a divide by 3 minus 5 ಆಗ್ತದ. ಹಂಗಾರೆ ನಂತರ ಬಿ ಇಲ್ಲಿ ಎರಡು ಕಡೆ ಕಾಮನ್ ಬಿ ಬರ್ತದ. ಆಗ √3 equal to ಲಸ ಬಿ ಆಗಿರೋದ್ರಿಂದ ಅವಾಗ ಎ ಇಂಟು 5 ಬಿ ಆಗ್ತದೆ. ಎ ಮೈನಸ್ 5 ಬಿ ಡಿವೈಡ್ ಬೈ ಬಿ ಆಗ್ತದ. ಎ ಮತ್ತು ಬಿಗಳ ಪೂರ್ಣಾಂಕವಾಗಿರೋದ್ರಿಂದ ಎ ಮೈನಸ್ 5 ಬಿ ಡಿವೈಡ್ ಬೈ ಬಿ ಭಾಗಲಬ್ಧ ಸಂಖ್ಯೆ ಆಗಿರ್ತದ. ಆದ್ರಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ. ಅಂದ್ರೆ 5 ಪ್ಲಸ್ √3 ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಮ್ಮ ಊಹೆ ತಪ್ಪಾಗ್ತದ. ಆದ್ರಿಂದ 5 ಪ್ಲಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಇನ್ನು 3 ಪ್ಲಸ್ 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಪ್ಲಸ್ 2 √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. 3 ಪ್ಲಸ್ 2 √5 ಇದು ಪಿ ಬೈ ಕ್ಯೂ ರೂಪದಾಗಿರಲಿ. ಪಿ ಮತ್ತು ಕ್ಯೂ ಸಹ ವಿಭಾಜ್ಯಗಳು. 2 √5 equal to p divide by q equal to p divide by q minus 3 divide by 1 ಆಗ್ತದೆ. ನಂತರ ಕ್ಯೂ ಲಸ ಸೇಮ್ ಆಗಿರೋದ್ರಿಂದ ಅವಾಗ p into minus 3 q divide by q ಆಗ್ತದೆ. ನಂತರ √5 equal to p minus 3 q divide by 2 q ಆಗ್ತದೆ. P minus 3 q divide by 2 q ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ √5 ಸಹ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಇರೋದು ಅಥವಾ ಅಸಾಧ್ಯವಾಗ್ತದೆ, ನಮ್ಮ ಊಹೆ ತಪ್ಪಾಗ್ತದೆ. ಆದ್ದರಿಂದ 3 ಪ್ಲಸ್ 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. 5 ಮೈನಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 5 ಮೈನಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. 5 minus √3 equal to p by q ರೂಪ. ನಂತರ minus √3 equal to p by q minus 5 ಆಗ್ತದೆ. ನಂತರ ಲಸ ಕ್ಯೂ ಆದಾಗ p minus 5 q divide by q ಆಗ್ತದೆ. ಆದ್ದರಿಂದ p minus 5 q divide by q ಒಂದು ಭಾಗಲಬ್ಧ ಸಂಖ್ಯೆ, ಮೈನಸ್ √3 ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ, ನಮ್ಮ ಊಹೆ ತಪ್ಪಾಗ್ತದೆ. ಆದ್ದರಿಂದ 5 ಮೈನಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ.
ಇನ್ನು 1 ಡಿವೈಡ್ ಬೈ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ 1 ಡಿವೈಡ್ ಬೈ √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಅವಾಗ 1 divide by √5 equal to p by q ರೂಪ ಆಗಿರಲಿ. ನಂತರ ಒರೆ ಗುಣಾಕಾರ ಮಾಡಿದಾಗ ಏನಾಗ್ತದೆ, ಅಥವಾ ಅಂಶಗಳನ್ನ ಮತ್ತು ಛೇದಗಳನ್ನ ಅದಲು ಬದಲು ಮಾಡಿದಾಗ ಅವಾಗ √5 equal to q divide by p ಆಗ್ತದೆ. q divide by p ಒಂದು ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ನಾವು ಮಾಡಿರ್ತಕ್ಕಂಥ ಊಹೆ ತಪ್ಪಾಗ್ತದೆ. 1 ಡಿವೈಡ್ ಬೈ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ದರಿಂದ 1 ಡಿವೈಡ್ ಬೈ √5 ಒಂದು ಅಭಾಗಲಬ್ಧ ಸಂಖ್ಯೆ. √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಅವಾಗ √3 equal to p by q ರೂಪ ಆಗ್ತದೆ. ನಂತರ ಪಿ ಮತ್ತು ಕ್ಯೂಗಳಿಗೆ ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇರಲ್ಲ. ಅದರಿಂದ √3 equal to p by q ರೂಪ. ಅವಾಗ q √3 equal to p, ಎರಡು ಕಡೆ ವರ್ಗ ಮಾಡಿದಾಗ ಕ್ಯೂ ಸ್ಕ್ವೇರ್ √3 ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗಿ √2 ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗಿ 3 ಎಷ್ಟು ಉಳಿತದೆ ಈಕ್ವಲ್ ಟು ಪಿ ಸ್ಕ್ವೇರ್. ಸಮೀಕರಣ ಒಂದಾಗಿರಲಿ. ಪಿ ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದೆ, ಇನ್ನು 3 ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದೆ, 3 ಇದು ಪಿ ಅನ್ನು ಭಾಗಿಸ್ತದೆ. ಆದ್ರಿಂದ ಪಿ ಈಕ್ವಲ್ ಟು 3m ಆಗಿರಲಿ. ಸಮೀಕರಣ ಒಂದಲ್ಲಿ ತುಂಬಿದಾಗ ಅವಾಗ ಕ್ಯೂ ಸ್ಕ್ವೇರ್ ಇಂಟು 3 ಈಕ್ವಲ್ ಟು 3m square ಆಗ್ತದೆ. ಈಗ 3 ವರ್ಗ 9, 9m square ಆಗ್ತದೆ. ಅವಾಗ ಕ್ಯೂ ಸ್ಕ್ವೇರ್ ಈಕ್ವಲ್ ಟು 3 3 9 ಕಟ್ತಾ ಹೊಡೆದಾಗ 9 3 3 9 ಆಗ್ತವೆ, 3m square ಆಗ್ತದೆ. 3 ಇದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸ್ತದೆ, 3 ಇದು ಕ್ಯೂ ಅನ್ನು ಭಾಗಿಸ್ತದೆ. ಆದ್ರಿಂದ 3 ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗಿರ್ತದೆ. ನಮ್ಮ ವಿರುದ್ಧವಾಗಿರ್ತಕ್ಕಂಥದ್ದು √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳು ಏನಾದ್ರು ಡೌಟ್ಸ್ ಇದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.